Guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇವತ್ತು ನವೆಂಬರ್ 7 ನಮ್ಮದು anniversary 4 years complete ಆಯಿತು. ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ಇನ್ಶಾಲ್ಲ ಹೀಗೇ ಲೈಫ್ ಲಾಂಗ್ ಒಳ್ಳೆ ಖುಷಿ ಖುಷಿಯಿಂದ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ತಾ ಹೋಗ್ಲಿಕ್ಕೆ ಅಲ್ಲಾಹನು ಅನುಗ್ರಹಿಸಲಿ, ತೌಫೀಕ್ ನೀಡಲಿ, ನಮ್ಮ ಒಂದು ಜೀವನದಲ್ಲಿ ಬರ್ಕತ್ ನೀಡಲಿ ಅಲ್ಲಾಹನು. ಮತ್ತು ಹಾಗೆಯೇ ಎಲ್ಲರ ಲೈಫ್ ಖುಷಿ ಖುಷಿಯಿಂದ ಇರಲಿ, ಎಲ್ಲರಿಗೂ ಒಳ್ಳೆಯ ಒಂದು ಜೀವನ ಸಿಗಲಿ. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, celebration ಅಂತ ಅಷ್ಟು ದೊಡ್ಡದಂತ ಇಲ್ಲ. ನಾನು ಮಂದಿ, ಚಿಕನ್ ಮಂದಿ ಮತ್ತು ಚಿಕನ್ ಅಲ್ಫಮ್ ಮನೆಯಲ್ಲಿ ನನ್ನ ಒಂದು ಸ್ಟೈಲಲ್ಲಿ ಮಾಡುವ ಅಂತ ಸಿಂಪಲ್ ಆಗಿ ಹಾಗೆ ಅಷ್ಟೇ. ಮತ್ತು ನಾವು ನಮ್ಮ ಒಪೋಸಿಟ್ ಮನೆಯವರು ಮತ್ತು ನನ್ನ ಅಮ್ಮ ಹೀಗೆ ಬಂದಿದ್ದು ಆ್ಯನಿವರ್ಸರಿಗೆ ಅಂತ ಅಲ್ಲ. ಸೊ ಇವಾಗ ಈಗ ಜಸ್ಟ್ ಈಗ ಬಂದಿದ್ದು. ಇದು ನಾನು ವ್ಲಾಗ್ ಮಾಡ್ತಾ ಇರೋದು ಇವಾಗ ಸಂಜೆ ಒಂದು 7:30 ಎಲ್ಲ ಆಗಿದೆ. ಅಮ್ಮ ಈಗ ಬಂದು ಸ್ವಲ್ಪ ಕೂತದಷ್ಟೇ. ಹಾಗೆ ನಾನು ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ನಾನು ಕೂಡ ವ್ಲಾಗ್ ಮಾಡುವ ಅಂತ ಬಂದಿದ್ದು. ಹಾಗೆ ಗೈಸ್, ನನ್ನದೊಂದು ಫುಡ್ ಮಾಡಿದ್ದಲ್ಲ ಸಣ್ಣ ಸಣ್ಣ ಕ್ಲಿಪ್ ಅದೆಲ್ಲ ಒಂಚೂರು ಹಾಕ್ತೇನೆ, ಅದು ನೋಡಿ ಬನ್ನಿ ಆಯಿತಾ.
ಹಾಗೆ ಗೈಸ್, ಇಲ್ಲಿ ನಾನು ಸಣ್ಣ ಒಂದು ಡೆಕೋರೇಷನ್ ಮಾಡುವ ಅಂತ ಹೇಳಿ, ಸಲ್ಮಾನ್ ಅವ್ರು ಬರುವಾಗ ಸಲ್ಮಾನ್ ಅವ್ರಿಗೆ ಸರ್ಪ್ರೈಸ್ ಆಗಿ ಕೊಡುವ ಅಂತ ಹೇಳಿ. ಸೊ ಹಾಗೆ ಒಂದು ಸಿಂಪಲ್ ಆಗಿ ಇದೆಲ್ಲ ತರಿಸಿದ್ದೆ ಗೈಸ್. ಇದು ಲೈಟೆಲ್ಲ ಇದು ಸಲ್ಮಾನ್ ಅವ್ರ ಬರ್ತ್ಡೇ ಯಾವಾಗ ತರಿಸಿದ್ದು. ಇದು ಈ ಲವ್ ಇದೆಲ್ಲ ಉಂಟಲ್ಲ, ನಾನು ಅದು ಸುಮ್ಮನೆ anniversary ಅಂತಲೇ ಆರ್ಡರ್ ಮಾಡಿದ್ದು. ಮತ್ತು ನನಗೆ ಸ್ವಲ್ಪ ಸಿಂಪಲ್ ಆಗಿರೋದು ನಂಗೆ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಸಣ್ಣ ಒಂದು ಕೇಕ್ ಅರ್ಧ ಕೆಜಿದು, ಮತ್ತು ಸಲ್ಮಾನ್ ಅವರು ಚಾಕ್ಲೇಟ್ ತಂದಿದ್ದರು. ಸೊ ಹಾಗೆ ಹಾಗೆ ನಾನು ಈ ದೀಪ ಉಂಟಲ್ಲ, ಅದೆಂತ ಮ್ಯಾಣದ ಬತ್ತಿ, ಅದು ಎಲ್ಲ ನಾನು ತರಿಸಿದ್ದು. ನನಗಿಷ್ಟ ಆ ಥರ ಲೈಟ್ಸ್, ಅಂದರೆ ನೈಟ್ ಲೈಟ್ ಆಫ್ ಮಾಡಿ ಆ ಥರ ನೋಡಲಿಕ್ಕೆ ಇಷ್ಟ. ಸೊ ಹಾಗೆ ಹಾಗೆ ನಾನು ಶಂಜ ನಾನು ಕಟ್ ಮಾಡ್ತೇನೆ, ನಾನು ಕಟ್ ಮಾಡ್ತೇನೆ ಅಂತ ಹೇಳಿ ಕೇಕ್. ಹಾಗೆ ಗೈಸ್, ನೈಟ್ ಹೀಗೆ ನಾನು ಡ್ರೆಸ್ ವೈಟ್ ಎಲ್ಲ ಹಾಕಿ ಚಂದ ಮಾಡಿ ರೆಡಿಯಾಗಿದ್ದೆ. ಹಾಗೆ ಗೈಸ್, ನೆಕ್ಸ್ಟ್ ಡೇ ನಾನು ಮಂದಿ ಎಲ್ಲ ಮಾಡುವ ಅಂತ ಹೇಳಿ ನಾನು ಫಸ್ಟ್ ಟೈಮ್ ಈ ಥರ ಮಿಕ್ಸ್ ಮಾಡಿನೇ ದಮ್, ಅಂದರೆ ಡೈರೆಕ್ಟ್ ದಮ್ಗಿಡ್ತಾ ಇರೋದು ಮಂದಿ. ನಾನಲ್ಲಂದರೆ ಬೇರೆ ಬೇರೆ ರೈಸ್ ಬೇರೆ ಹಾಗೆ ಮಾಡ್ತಾ ಇದ್ದದ್ದು. ಸೊ ಇದು ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ ಫ್ರೈ ಮಾಡಲಿಕ್ಕೆ. ಮತ್ತು ಇಲ್ಲಿ ಅಲ್ಫಾಮ್ ಇದು ಚಿಕನ್ ಕೂಡ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ ಗೈಸ್. ಅಲ್ಫಾಮ್ ಚಿಕನ್ ಇಷ್ಟಿಷ್ಟು ದೊಡ್ಡ ಪೀಸ್ ನಮಗೆ ಸರಿಯೇ ಆಗಲಿಲ್ಲ. ಅಂದರೆ ನಾನು ಫ್ಲೇಮ್ ಕೂಡ ಹೈ ಇಟ್ಟಿದ್ದೆ, ಅದು ಒಳಗೆ ಸ್ವಲ್ಪ ಬೇಯಲಿಕ್ಕೆ ಕೂಡ ಹಾಗೇನಿತ್ತು. ಫೈನಲಿ ನಮ್ಮದು ಇದೆಲ್ಲ ಫ್ರೈ ಮಾಡಿ ಆಯಿತು. ಹಾಗೆ ಮೈನಸ್ ಮತ್ತು ಸಾಲ್ಸ ಕೂಡ ರೆಡಿಯಾಗಿತ್ತು. ಸಾಲ್ಸ ಕಲರ್ ಪಚ್ಚೆ ಆಗಿತ್ತು ಗೈಸ್. ಹಾಗೆ ಹಾಗೆ ಮತ್ತು ಇದು ಕೂಡ ಎಲ್ಲ ಫ್ರೈ ಮಾಡುವ ಅಂತ ಹೇಳಿ ಹಾಗೆ ನನ್ನ ಸ್ಟೈಲಲ್ಲಿ ಅಲ್ಫಾಮ್ ತುಂಬಾ ಟೇಸ್ಟಿಯಾಗಿತ್ತು. ಓಕೆ
ಗೈಸ್, ಎಸ್ಟರ್ಡೇ ನೈಟ್ ಕೂಡ ಹಾಗೆ, ಅಂದರೆ ನಮ್ಮದು 7 ನೈಟ್, ಅಂದರೆ ಏನು ಹೇಳ್ತಾರೆ, ಇವಾಗ ಇದು 7 ಆಯಿತು, ಆಗ್ತಾ ಬಂತು. ಸೊ 12 ಓ ಕ್ಲಾಕಿಗೆ ಉಂಟಲ್ಲ, 12 ಓ ಕ್ಲಾಕಿಗೆ. ಸೊ ಹಾಗೆ ನಾನು ಒಂದು celebration ಮಾಡಿದ್ದೆ ಸಿಂಪಲ್ಲಾಗಿ. ನಾನು ಜಸ್ಟ್ ಒಂದು ಡೆಕೋರೇಷನ್ ಮಾಡಿ ಮತ್ತು ಒಂದು ಸಣ್ಣ ಒಂದು ಕೇಕ್ ಕೂಡ ತಂದಿದ್ದೆ. ಮತ್ತು ಗಿಫ್ಟ್ ಎಂಥದ್ದು ಕೂಡ ಇಲ್ಲ. ಮತ್ತು ಇವಾಗ ಗೊತ್ತಿಲ್ಲ ಎಂತ ಅಂತ. ಸಲ್ಮಾನ್ ಅವರು ಅಂತೆಲ್ಲ ಹೇಳ್ತಾ ಇದ್ದಾರೆ ಇವತ್ತು ಕೂಡ celebration ಮಾಡಬೇಕು ಅಂತ ಹೇಳಿ. ಬಟ್ ನನಗೆ ಗೊತ್ತಿಲ್ಲ ಏನು ಮಾಡ್ತಾರೆ ಏನಂತ ಹೇಳಿ. ಬಟ್ ನಾನು ಅವರಿಗೆ ಗೈಸ್, ಶೂ ಎಲ್ಲ ತಂದೆ ಹೋಗಿ. ಬಟ್ ಅವರಿಗೆ ಗೊತ್ತಿಲ್ಲದೇನೋ ಅಲ್ಲ, ಗೊತ್ತಿದ್ದೇ ತಂದೆ. ನನಗೆ ಅಂದರೆ ಅವರಿಗೆ ಚೂಸ್ ಸೆಲೆಕ್ಟ್ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅವ್ರ ಹತ್ರ ಆಲ್ಮೋಸ್ಟ್ ಶೂಸ್ ಎಲ್ಲದೂ ಕೂಡ ಇದೆ. ಮತ್ತು ನಾನು ಹೋಗಿ ಈಗ ಅಲ್ಲಿ ನೋಡಿದಲ್ಲಿ ಅವರೆಲ್ಲ ಆಲ್ಮೋಸ್ಟ್ ಕಲೆಕ್ಷನ್ಸ್ ತಗೊಂಡಿದ್ದಾರೆ. ಅವರಿಗೆ ನ್ಯೂ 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 ಟೈಪ್ ಇದು ಬೇಕಂತೆ. ಸೊ ಅದು ನಾವು ತಗೊಳ್ಳಿಕ್ಕೆ ದೂರ ದೊಡ್ಡ ದೊಡ್ಡ ಬೇರೆ ಬೇರೆ ಕಂಟ್ರಿಗೆ ಹೋಗ್ಬೇಕೇನೋ ಗೊತ್ತಿಲ್ಲ. ಎಷ್ಟು ಒಳ್ಳೆ ತೋರಿಸಿದ್ರು ಇದೆಲ್ಲ ಇದೆಲ್ಲ ಇನ್ನೂ ಟ್ರೆಂಡ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವರಿಗೆ ಮತ್ತೆ ಅದೇ ಅವರಿಗೆ ಯಾವ್ದು ಇಷ್ಟ ಉಂಟು ಅದೇ ತೊಗೊಂಡು ಬಂದಿದ್ದು. ಮತ್ತು ಒಂದು ಚಪ್ಪಲ್ ತೊಗೊಂಡು ಬಂದೆ ಅಷ್ಟೇ. ಮತ್ತೆ ಬೇರೆ ಅಂತ ತೆಗಿಲಿಕ್ಕೆ ಹೋಗಲಿಲ್ಲ ಗೈಸ್. ಡ್ರೆಸ್ ಎಲ್ಲ ತೆಗಿಲಿಕ್ಕೆ ಸುಮ್ಮನೆ ಯಾಕಂತ. ದುಡ್ಡು ಇವಾಗ ನಮಗೆ ಎಷ್ಟು ಮುಖ್ಯ ಅಗತ್ಯ ಇದೆ ಅಂದರೆ ತುಂಬಾ ಅಗತ್ಯ ಇದೆ ಇವಾಗ ನಮ್ಮದು. ಅಂದರೆ ಇಲ್ಲಿ ನಾವು ಬಂದು ರೀಸೆಂಟ್ ಕುತ್ಕೊಂಡಿದ್ದಷ್ಟೇ, ಸೆಟ್ ಆಗಬೇಕು ಇನ್ನು. ಸೊ ಸುಮ್ಮನೆ ದುಡ್ಡು ಖರ್ಚು ಮಾಡಿಕೊಂಡು ಟೆನ್ಷನ್ ತಗೊಳ್ಳಿಕ್ಕೆಲ್ಲ ಬೇಡ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಅಂತ ಖರ್ಚು ಮಾಡ್ಲಿಕ್ಕೆ ಹೋಗಲಿಲ್ಲ, ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಖರ್ಚು ಮಾಡಿದ್ದು. ಹಾಗೆ ಇನ್ಶಾಲ್ಲ ಇನ್ನು ನೆಕ್ಸ್ಟ್ anniversary ಕೂಡ ಹಾಗೆಯೇ. ಈಗ ಹೊಟ್ಟೆಗೆ ತಂದು ಏನು ತಿಂದರೆ ಅದು ತಿಂದು ಒಂದು ಖುಷಿ ಆಗುತ್ತೆ. ಸುಮ್ಮನೆ ಈ ಡ್ರೆಸ್, ಚಪ್ಪಲ್ಸ್, ಶೂಸ್ ಅಂತೇಳಿ ಅದು ಒಂದೊಂದು ಫಂಕ್ಷನ್ಗೆ ಓಕೆ. ಬಟ್ ಸುಮ್ಮನೆ anniversary ತೆಗೆದ್ರೆ ಮತ್ತೆ ಫಂಕ್ಷನ್ ಯಾವುದಾದ್ರು ಬರಬೇಕಂತ ಕಾಯಬೇಕು ಅಷ್ಟೇ. ನಮಗೆ ಅಂದರೆ ಶೂಟ್ ಅದು ಇದು ಇರುತ್ತೆ ಅಂತ ಹೇಳಿ ಓಕೆ, ಸ್ವಲ್ಪ ಯೂಸ್ ಆಗುತ್ತೆ. ಆದರೂ ಕೂಡ ನಾನು ಸಲ್ಮಾನ್ಗೆ ಏನು ಡ್ರೆಸ್ ತೆಗಿಲಿಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ತೆಗೆದಿದ್ದಾರೆ ಲಾಸ್ಟ್ ಟೈಮೆಲ್ಲ. ಸೊ ಅದಕ್ಕೆ ಇನ್ಶಾಲ್ಲ ಶನ್ಸಂದು ಬರ್ತ್ಡೇ ಉಂಟಲ್ಲ 17ಗೆ, ಆವಾಗಲೇ ತೆಗೆಯುವ ಅಂತೇಳಿ ಸುಮ್ಮನೆ ಇದ್ದೆ ಡ್ರೆಸ್ ಎಲ್ಲ. ಮತ್ತು ಶನ್ಸನಿಗೆ ನ್ಯೂ ಡ್ರೆಸ್ ಒಂದು ತೆಗೆದಿತ್ತು, ಸೊ ಅದು ಹಾಕಿದೆ ಇವತ್ತು. ನಾನು ಸುಮ್ಮನೆ ಹೀಗೆ ಸಿಂಪಲ್ ಒಂದು ತೋರಿಸ್ತೀನಿ, ವೇಟ್. ಇದು ಡ್ರೆಸ್ ಗೈಸ್, ಚೂಡಿ. ಇದು ಡ್ರೆಸ್ ಆಲ್ರೆಡಿ ನೋಡಿರ್ತೀರಾ. ಸೊ ಹಾಗೆ ಇನ್ಶಾಲ್ಲ ಇದರದ್ದು ಇಲ್ಲಿ ಫುಲ್ ವರ್ಕ್ ಇದೆ, ಚೆನ್ನಾಗಿದೆ. ಓಕೆ, ಹಾಗೆ ಹಾಗೆ ಗೈಸ್, ಫೈನಲಿ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಆಯಿತು. ಮತ್ತೆ ಮತ್ತೆ ಇವತ್ತೆಂತ ಅಂತ ಗೊತ್ತಿಲ್ಲ, ಅದು ಕೂಡ ಇದ್ರೆ ಇದರಲ್ಲಿ ನಾನು ಕಂಟಿನ್ಯೂ ಮಾಡ್ತೇನೆ. ಫಸ್ಟ್ ಹೋಗಿ ನಾನು ಫ್ರೆಶ್ ಆಗಿ ನಾನು ಕೆಲಸ ಎಲ್ಲ ಆಯಿತು ನಂದು. ನಾನು ಆವಾಗ ಯಾವುದು ಡ್ರೆಸ್ ಹಾಕಿದ್ದು ತೋರಿಸ್ಲಿಲ್ಲ ಇತ್ತು. ವೈಟ್ ಕಲರ್ ಡ್ರೆಸ್ ಹಾಕಿದ್ದು ನಂದು ಆಲ್ರೆಡಿ ನಮ್ಮ ಒಂದು ಹಳೇ ವ್ಲಾಗಲ್ಲೆಲ್ಲ ಇರ್ಬೋದು. ವೈಟ್ ಕಲರ್ ಡ್ರೆಸ್ ನಾನು ನನ್ನದೊಂದು ಮ್ಯಾರೇಜ್ ಟೈಮ್ ನಿಕಾ ದಿವಸ ತೆಗೆದಿದ್ದು ಡ್ರೆಸ್, ಅದು ಹಾಕಿದ್ದೆ. ಅಂದರೆ ಇವತ್ತು ಫ್ರೈಡೆ ಅಲ್ಲ, ಸೊ ಹಾಗೆ ಅದೆಲ್ಲ ಹಾಕಿ ಕುಕ್ಕಿಂಗ್ ಎಲ್ಲ ಮಾಡಿ ಎಲ್ಲ ತಿಂದೆಲ್ಲ ಆದಮೇಲೆ ಮತ್ತೆ ಫ್ರೆಶ್ ಆಗಿ ನಾನು ಮತ್ತೆ ವಾಪಸ್ ಈ ಡ್ರೆಸ್ ಹಾಕಿ ಹೋಗಿದ್ದು. ಈಗ ವಾಪಸ್ ನಾವು ಬಂದದಷ್ಟೇ ಅಲ್ಲ, ಹಾಗೆ ಇವಾಗ ವಾಪಸ್ ನಾವು ಫ್ರೆಶ್ ಆಗಿ ಮತ್ತೆ ಈಗ ವಾಪಸ್ ಬೇರೆ ಡ್ರೆಸ್ ಹಾಕ್ತೇನೆ. ಅದು ಆದಮೇಲೆ ನೋಡುವ ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ ರೂಮಲ್ಲಿ ಸಲ್ಮಾನ್ ಅವರು ಇದ್ದಾರೆ, ಬಾಗಿಲು ತೆಗೀರಿ ಅಂತ ಹೇಳಿದ್ರೆ ತೆಗಿತಾ ಇಲ್ಲ. ಸೊ ಮತ್ತೆ ನನಗೆ ಜಾಸ್ತಿ ಫೋರ್ಸ್ ಮಾಡಲಿಕ್ಕೂ ಕೂಡ ಬೇಡ, ಎಂತ ಮಾಡ್ತಾರೆ ನೋಡುವ, ಅವರದೊಂದು ಖುಷಿ ಅಲ್ಲ. ಇಷ್ಟರ ತನಕ ಉಂಟಲ್ಲ ಎಲ್ಲದು ನಾನೇ <laughs> ಮಾಡ್ತಾ ಇದ್ದೆ surprise ಅಂತ. ಇವಾಗ ಅವರ ತಲೆಗೆ ಹೇಗೆ ಹೋಗಿದೆ ಅಂತ ಗೊತ್ತಿಲ್ಲ, ಎಂತ ಮಾಡ್ತಾರೆ ಗೊತ್ತಿಲ್ಲ. ನೋಡು, ನನಗೆ ಅವ್ರು ಹೇಳುದು ಖಾಲಿ ನಿಮಗೆ ಖುಷಿ ಆದರೆ ಸಾಕು ಅಂತ ಹೇಳಿ. ಇಷ್ಟರ ತನಕ ನಾ ಹೇಳ್ತೀನಿ ನಿಮಗೆ ಖುಷಿ ಆದರೆ ಸಾಕು ಅಂತೇಳಿ. ಬಟ್ ಇವಾಗ ಫುಲ್ ಅಂದರೆ ಹೇಳ್ತಾರಲ್ಲ, ಒಬ್ಬ ಚೇಂಜಸ್ ಆಗಬೇಕು ಜೀವನದಲ್ಲಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಕಾರಣ ನನ್ನ ಪತಿದೇವರು. ಹಾಗೆ ಹಾಗೆ ಗೈಸ್, ಲೈಫಲ್ಲಿ ಎಲ್ಲರೂ ಚೇಂಜ್ ಆಗ್ತಾ ಇರಬೇಕು, ಇದ್ದಾಗೆ ಇರಬಾರ್ದು. ನಾವು ನಮ್ಮ ಒಂದು ಮದುವೆ ಆದವರನ್ನು ಅಲ್ಲ, ನಾವು ಪ್ರೀತಿಸುವವರನ್ನು ಅವರಿಗೆ ಖುಷಿಯಾಗೋ ಥರ ಜೀವನವನ್ನು ಸಾಗಿಸಬೇಕು ಅಷ್ಟೇ. ಮತ್ತು ಬೇರೆ ಯಾಕೆ ಅವರಿಗೆ ಬೇರೆ ಅವರದ್ದು ಇದು ಬರುವ ಹಾಗೆ ಮಾಡಬಾರ್ದು. ಅಂದರೆ ನಮ್ಮ ನಮ್ಮ ಗಂಡ ನನ್ನ ಹೆಂಡತಿ ಅಷ್ಟೇ ಹಾಗೆ ಇರಬೇಕು. ಸೊ ಹಾಗೆ ಮಾಡಿದರೆ ನಮ್ಮ ಜೀವನ ಒಳ್ಳೆ ಇರುತ್ತೆ. ನಾವು ಸುಮ್ಮ ಸುಮ್ಮನೆ ಏನೇನೆಲ್ಲ ತಲೆಯೆಲ್ಲ ಓಡಿಸ್ಕೊಂಡು ಸುಮ್ಮ ಸುಮ್ಮನೆ ಏನೆಲ್ಲ ಇದು ಮಾಡಿಕೊಂಡು ಸುಮ್ಮನೆ ನಮ್ಮ ಲೈಫೇ ನಾವು ಹಾಳು ಮಾಡ್ಕೊಳ್ಬೇಕಾಗುತ್ತೆ. ನಾವು ಥಿಂಕ್ ಮಾಡಿಕೊಂಡೇ ಉಂಟಲ್ಲ, ನಾವು ಯಾವುದೇ ಒಂದು ಸ್ಟೆಪ್ಪಿಗೆ ಕಾಲಿಡಬೇಕಾದ್ರೆ ಥಿಂಕ್ ಮಾಡಬೇಕು ತುಂಬಾ. ಅಂದರೆ ಹೇಳುದು ಅದೊಂದು ದೊಡ್ಡ ಒಂದು ಇದಾಗಿರುತ್ತೆ ಗೈಸ್, ನಿಜ. ನನಗೆ ನಿಜ ಹೇಳ್ತೇನೆ, ಮಾತಾಡಲಿಕ್ಕೂ ಕೂಡ ಬಚ್ತಾ ಉಂಟು. ಇನ್ನು ಅದು ಕೂಡ ಹೇಳ್ತೀರಾ, ನಿನ್ನ ಹತ್ರ ಯಾರು ಮಾತಾಡಲಿಕ್ಕೆ ಹೇಳಿದ್ದಾರೆ, ವ್ಲಾಗ್ ಮಾಡಲಿಕ್ಕೆ ಹೇಳಿದ್ದಾರೆ ಅಂತ. ಬಟ್ ನನ್ನದೊಂದು anniversary vlog ಇಲ್ಲ ಅಂತ ಹೇಳಿದರೆ ಹೇಗೆ ಹೇಳಿ? ಮತ್ತೆ ಗೈಸ್, ವಿಷಯ ಏನಂತ ಹೇಳಿದರೆ ಗೈಸ್, ನಾನು ತುಂಬ ಚಂದ ತೋರ್ತಿದ್ದೇನಲ್ಲ, ಚಂದನೇ ಅಲ್ಲ ಗೈಸ್. ಮತ್ತು ಗೈಸ್, ವಿಷಯ ಏನಂತ ಹೇಳಿ, ತುಂಬ ಜನ ಬಂದುಬಿಟ್ಟು ಮಾಡು ಮಾಡು ಮತ್ತು ಹಲ್ಲೆಲ್ಲ ಹೀಗೆ ಹೇಳ್ತಾರೆ. ಸೊ ನನ್ನ ಪಲ್ಲು ಎಷ್ಟು ಚಂದ ನೋಡಿ ಗೈಸ್. ಗ್ಯಾಪ್ ಇದೆ, ಅದಕ್ಕೆ ಎಂತ ಮಾಡೋದು? ಗ್ಯಾಪ್ ಇದ್ದರೆ ಸರಿ ತಿನ್ನಲಿಕ್ಕೆ ಸಿಗುತ್ತೆ, ಒಳ್ಳೇದು, ಮನೆಯಲ್ಲಿ ಬರ್ಕತ್ತು ಗೊತ್ತುಂಟಾ? ಮಾಷಲ್ಲ, ಅಲ್ಹಮ್ದುಲಿಲ್ಲ, ಎಷ್ಟು ತನಕ ಯಾವುದು ಕಡಿಮೆ ಆಗಲಿಲ್ಲ ತಿನ್ನಲಿಕ್ಕೆ, ಉಣ್ಲಿಕ್ಕೆ, ಹಾಕಲಿಕ್ಕೆ ಎಲ್ಲ ಬಟ್ಟೆಗೆ. ಇನ್ಶಾಲ್ಲ ಇನ್ನೂ ಕೂಡ ಆಗೋದು ಬೇಡ. ನಾನು ಹೇಗೆ ಇರ್ತೀನಿ ಹಾಗೆ ಇರ್ತೀನಿ. ಸೊ ನಿಮ್ಮ ಇಷ್ಟಪಟ್ಟು ನೋಡಿ, ಕಷ್ಟ ಆದರೆ ಬಿಟ್ಬಿಡಿ. Love you all, take care, bye guys. ಇನ್ನು ಎಲ್ಲ ಕಲೆ ಕಲೆ ಬೆಚ್ಚತ್ತಾಗೋದು, ಹೀಗೆ ಆಗೋದು. ಓಕೆ, ಇನ್ಶಾಲ್ಲ ಮತ್ತೆ ನೋಡಿ, ಮತ್ತೆ ಸಿಗುವ. ಎಂತ ಆಗ್ತದೆ ಏನು ಅಂತೆಲ್ಲ ಎಲ್ಲ ಇದರಲ್ಲಿ ಹಾಕ್ತೇನೆ. ಇವಾಗ ನಾನು ಒಂದು ಡ್ರೆಸ್ ಹಾಕ್ಲಿಕ್ಕಿದ್ದೇನೆ, ಅದು ಪಿಸ್ತಾ ಗ್ರೀನ್ ಟೈಪ್ ಇದೆ. ಅದು ನನಗೆ ಹಿಡಿತದೆ ಇಲ್ಲೋ ಗೊತ್ತಿಲ್ಲ, ನೋಡು, ಹಾಕಿ ಬಂದಮೇಲೆ ತೋರಿಸ್ತೇನೆ. ಓಕೆ.
Happy anniversary to us. Happy anniversary.
ಅದೆಲ್ಲ ಕಟ್ ಕಟ್ ನಿಲ್ಲ ನಿಲ್ಲ, ಅವಳು ಕೊಡ್ಲಿ, ಜನ ಕೊಟ್ರು.
Happy anniversary.
To you.
ಗೊತ್ತಾಯ್ತಾ? ಕ್ಲಿಪ್ ಇರಪ್ಪ, ನಾಳೆ ಅಕೌಂಟಲ್ಲಿ. ಸ್ವೀಟ್ ಫ್ಯಾಮಿಲಿ ಯಾಕೆ?
ಫೋಟೋ ಅಲ್ಲೇ.